ನಾಳೆ ಮತಯಾಚನೆ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಗೆದ್ದೇ ಗೆಲ್ತಾರೆ. ಹೆಂಗಂದ್ರೆ ನಮ್ಗೆ ಆಲ್ರೆಡಿ ಪದ್ಮನಾಭನಗರದಲ್ಲಿ ಹೈಯೆಸ್ಟ್ ನಮ್ದೊಂದು ಎಪ್ಪತ್ತು ಎಪ್ಪತ್ತೈದು ಸಾವಿರ ಓಟ್ ಬರ್ತಾಯಿತ್ತು. ಈಗ ಅದೇ ಥರ ಈಗ ಹೊಸದಾಗಿ ನಮ್ಮ ಸ್ನೇಹಿತರಾದಂಥ ಕಬಡ್ಡಿ ಬಾಬಣ್ಣವರು, ಎಲ್ ಶ್ರೀನಿವಾಸ್ ಅವರು, ನಾರಾಯಣ್ ಅವರು, ಸುರೇಶ್ ಅವರು ಹಾಗೂ ಅವ್ರ ಜೊತೆಯಿಂದ ಅನೇಕ ಲೀಡರ್ಗಳು, ಕೌನ್ಸಿಲರ್ಗಳೆಲ್ಲರೂ ಬಂದಿದ್ದಾರೆ. ಅವರೆಲ್ಲ ಬಿ ಜೆ ಪಿ ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ, ನಮ್ಮ ಪಕ್ಷ ವತಿಯಿಂದ. ಅದರಿಂದ ಇನ್ನೊಂದು ಇಪ್ಪತ್ತೈದು ಸಾವಿರ ಓಟ್ ಅವ್ರ ಮುಖಾಂತರ ಜಾಸ್ತಿ ಬರುತ್ತೆ. ನಮ್ದೊಂದು ಎಪ್ಪತ್ತೈದು ಸಾವಿರ ಓಟ್ ಇತ್ತು ಹಳೇದು, ಒಂದು ಲಕ್ಷ ಓಟ್ ಇಲ್ಲಿ ಬಂದೇ ಬರುತ್ತೆ. ಈ ತೇಜಸ್ವಿ ಸೂರ್ಯ ಏನಿದ್ದಾನೆ ಇಲ್ಲೊಂದು ಇಪ್ಪತ್ತೈದು ಮೂವತ್ತು ಸಾವಿರ ಮೈನಸ್ಸು ಆ ತೇಜಸ್ವಿ ಹೋಗ್ತಾನೆ. ಅದರಿಂದ ನಮ್ಮ ಪದ್ಮನಾಭನಗರದಲ್ಲಿ ಈ ಸಲ ಹೈಯೆಸ್ಟ್ ಕಾಂಗ್ರೆಸ್ ಮೂವತ್ತು ಸಾವಿರ ಲೀಡ್ ಬಂದೇ ಬರುತ್ತೆ.
ಸರ್, ಎಲ್ಲ ಸರ್ವೆಯಲ್ಲೂ ಬಿಜೆಪಿಗೆ ಬಹುಮತ ನೋಡ್ತಾ ಇದ್ದೀರಾ ನೀವು ಕೂಡ.
ಹಾಂ,
ಎಲ್ಲ ಸರ್ವೆ ರಿಪೋರ್ಟಲ್ಲೂ ಬಿಜೆಪಿಗೆ ಬಹುಮತ ನೋಡ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್ ನಮ್ಮ ಕರ್ನಾಟಕದ್ದು?
ನಾಳೆ ಮಧ್ಯಾಹ್ನ ನೋಡಿ ಸರ್, ಬೇರೆ ಕಡೆ ಬೇಡ, ಪದ್ಮನಾಭನಗರದಲ್ಲಿ ನೋಡಿ. ಪದ್ಮನಾಭನಗರದಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಫಸ್ಟು ಎಪ್ಪತ್ತು ಎಪ್ಪತ್ತೈದು ಸಾವಿರ ನಮ್ದು ಓಟ್ ಬರ್ತಾ ಇತ್ತು. ಈಗ ನಮ್ಮ ಸ್ನೇಹಿತರಾದಂಥ ಎಲ್ಲ ಲೀಡರ್ಗಳಿಗೆ ಏನು ಬಂದಿದೆ ಅವರೆಲ್ಲ ಬಂದಿದ್ದಾರೆ. ಅವರಿಂದ ಒಂದು ಇಪ್ಪತ್ತೈದು ಸಾವಿರ ಓಟ್, ಅವರಿಂದ ಒಂದು ಇಪ್ಪತ್ತೈದು ಸಾವಿರ ಓಟ್ ಬರ್ತದೆ. ಅದರಿಂದ ಒಂದು ಲಕ್ಷ ಓಟ್ ಪದ್ಮನಾಭ ಬಂದೇ ಬರುತ್ತೆ. ನಮ್ದು ಹಳೇದೇನಿತ್ತು ಎಪ್ಪತ್ತೈದು ಸಾವಿರ ಓಟ್ ಕಾಂಗ್ರೆಸ್ ಹಳೇದಿತ್ತು, ಅದು ಅವ್ರು ಎಲ್ಲರೂ ಗೊತ್ತು. ಈಗ ನಿಮ್ಗೆ ಇಪ್ಪತ್ತೈದು ಸಾವಿರ. ಅದರಿಂದ ಬಿ ಜೆ ಪಿಯವ್ರಿಗೆ ಅವರೆಲ್ಲ ಬಂದಿರೋದು ನಡ್ಕ ಬಂದ್ಬಿಟ್ಟಿದೆ ಅಶೋಕ್ ಅವ್ರಿಗೆ. ಈಗೇನು ಎಲ್ ಶ್ರೀನಿವಾಸ್ ಅವರೆಲ್ಲ ಬಿ ಜೆ ಪಿಯಲ್ಲಿ ಇದ್ರು, ಅವ್ರು ನೋಡ್ಕೊಂಡು ಅವ್ರು ಇದ್ದಿದ್ದಲ್ಲಿ. ಆದ್ರಿಂದ ಅವ್ರಿಗೆ ಇವಾಗ ಈ ಎಫೆಕ್ಟ್ ಏನಂತ ಗೊತ್ತಾಗುತ್ತೆ. ಎಲ್ ಶ್ರೀನಿವಾಸ್ ಎಫೆಕ್ಟು, ಕಬಡ್ಡಿ ಬಾಬಣ್ಣ ಅವ್ರದ್ದಾಗಲಿ, ನಾರಾಯಣ್ದಾಗಲಿ, ಸುರೇಶ್ ಅವ್ರದ್ದಾಗಲಿ, ಅವ್ರ ಎಫೆಕ್ಟ್ ಏನು ಅಂತ ಹೇಳ್ಬಿಟ್ಟು ಬಿ ಜೆ ಪಿಯವ್ರಿಗೆ ಗೊತ್ತಾಗತ್ತೆ. ಇವಾಗ ಅವರೆಲ್ಲ ನಮ್ಮ ಪಾರ್ಟಿ ಬಂದಿದ್ದಾರೆ, ಅವರು ನಮ್ಮ ಪಾರ್ಟಿಯೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾರೆ.
ಹೊಸ್ದಾಗಿ ಬಂದಿರೋ ನಾಯಕರು ಸಕ್ಸಸ್ ಮಾಡ್ತಾರಂತ ಅನಿಸಿಕೆ ಹೇಳ್ತಾ ಇದ್ದೀರಾ ನೀವು?
ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡ್ತಾರೆ. ಒಂದು ಲಕ್ಷ ಓಟು, ಎಪ್ಪತ್ತೈದು ಸಾವಿರ ನಮ್ಮದು, ಇಪ್ಪತ್ತೈದು ಸಾವಿರ ಅವ್ರದ್ದು, ಒಂದು ಲಕ್ಷ ಓಟ್ ಬಂದೇ ಬರುತ್ತೆ. ಆರ್ ಅಶೋಕರಿಗೆ ಇಲ್ಲಿ ಟಾಂಗ್ ಕೊಡೋದು ಗ್ಯಾರಂಟಿ. ತೇಜಸ್ವಿ ಸೂರ್ಯ ಇಲ್ಲಿ ಲೆಕ್ಕನೇ ಇರಲ್ಲ ಈ ಸಲ. ಇದು.
ಈಗ ಬಂದಿರೋ ಅಂಥವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಹಿಂದೆ ನಮ್ಮದು ಆಗಲೇ ಎಪ್ಪತ್ತೈದು ಸಾವಿರ ಓಟು. ಹೆಂಗೆ ಎಪ್ಪತ್ತೈದು ಸಾವಿರ ಅಂದರೆ ನಾವು ಕೊಟ್ಟಿರೋಂಥ ಐದು ಗ್ಯಾರಂಟಿಗಳು ಹೆಚ್ಚು ಕೆಲಸ ಮಾಡಿದೆ. ನಮ್ಮದು ಹಿಂದೆ ಐವತ್ತು ಸಾವಿರ, ಅದೊಂದು ಇಪ್ಪತ್ತೈದು ಸಾವಿರ. ಈಗ ಬಂದಿರೋಂಥ ನಮ್ಮ ಲೀಡ್ರುಗಳು ಎಲ್ ಶ್ರೀನಿವಾಸ ಶ್ರೀನಿವಾಸ್ ಅವರು, ಕಬಡ್ಡಿ ಬಾಬು ಅವರು, ಸುರೇಶ್ ಅವರು, ನಾರಾಯಣ್ ಅವರು, ಹಾಗೆ ನಮ್ಮ ಎಲ್ಲ ಲೀಡರ್ಗಳು ಬಂದಿರೋದ್ರಿಂದ ಇನ್ನೂ ಒಂದು ಇಪ್ಪತ್ತೈದು ಸಾವಿರ ಓಟು ಬರುತ್ತೆ. ಹಾಗಾಗಿ ನಾವು ಒಂದು ಲಕ್ಷವರೆಗೂ ರೀಚ್ ಆಯ್ತೀವಿ ಅಂತ ಹೇಳ್ಬಿಟ್ಟು ನಾವು ಭಾವಿಸಿದ್ದೀವಿ. ಒಂದು ಲಕ್ಷ ಬಂದೇ ಬರುತ್ತೆ. ಸೌಮ್ಯರೆಡ್ಡಿ ಅವರು ಗೆದ್ದೇ ಗೆಲ್ತಾರೆ ಅನ್ನೋ ನಮ್ಮ ಅಭಿಪ್ರಾಯ.
ಅಲ್ಲಿ ಇಪ್ಪತ್ತು ಗೆಲ್ತೀವಿ ಅಂತ ನಮ್ಮ ನನ್ನ ವೈಯಕ್ತಿಕ ಅನಿಸಿಕೆ. ಬೆಂಗಳೂರು ದಕ್ಷಿಣದಲ್ಲಿ ಇಡೀ ದಕ್ಷಿಣ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅಭ್ಯರ್ಥಿ ಅಂದರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರ ಮಗಳು ಇವತ್ತು ನಿಂತಿರ್ತಕ್ಕಂಥದ್ದು. ಇಲ್ಲಿ ಪದ್ಮನಾಭನಗರದಲ್ಲಿ ನಮಗೆ ಐವತ್ತು ಸಾವಿರ ಮತ ಕಳೆದ ಬಾರಿ ಬಂದಿತ್ತು, ಅಂದಾಜು ಐವತ್ತು ಸಾವಿರ ಮತ. ಗ್ಯಾರಂಟಿಗಳು ಇವತ್ತು ಡೈರೆಕ್ಟ್ ನಮ್ಮ ಪದ್ಮನಾಭನಗರ ಕ್ಷೇತ್ರಕ್ಕೆ ಅಂದರೆ ಕರೆಂಟು ಒಂದು ಲಕ್ಷ ಕರೆಂಟು ಬಿಲ್ಲು ಹೋಗಿದೆ. ಇಪ್ಪತ್ತೈದು ಸಾವಿರ ಮಹಿಳೆಯರಿಗೆ ಅಂದರೆ ಕುಟುಂಬಗಳಿಗೆ ಎರಡು ಸಾವಿರ ಹೋಗಿದೆ. ಅದೇ ರೀತಿ ಯುವ ನಿಧಿ ಇರ್ಬೋದು, ಶಕ್ತಿ ಇರ್ಬೋದು, ಎಲ್ಲ ಹೋಗಿದೆ. ಈ ಆ ಅದರ ಪ್ರಕಾರ ಇಪ್ಪತ್ತು ಸಾವಿರ ನಮಗೆ ರೈಸ್ ಆಗಬೇಕು.